ಮೊದಲನೇದಾಗಿ ಋತ್ವಿಕ ಆಯ್ಕಿನಿ ಡೆಬ್ಯೂ ಮ್ಯೂಸಿಕ್ ಕಂಪೋಸಿಷನ್ ಸಿನಿಮಾಗೆ ಅನಿಸತ್ತೆ ಸೊ ಆಲ್ ದ ವೆರಿ ಬೆಸ್ಟ್ ಹರಿಕೃಷ್ಣ ಅವರು ಹೇಳಿದ ಹಾಗೆ ಮೂರು ಸಾಂಗನ್ನು ನಾನು ಕೇಳಿದ್ದೀನಿ ಚೆನ್ನಾಗಿದೆ ಯಾವುದೇ ಯಾವುದೋ ಇದು ಕೇಳಿದ್ವಲ್ಲ ಅಂತ ಒಮ್ಮೊಮ್ಮೆ ಅನಿಸುತ್ತೆ ಆ ಥರ ಯಾವುದೂ ನನಗೆ ವೈಯಕ್ತಿಕವಾಗಿ ಅನಿಸಿಲ್ಲ ಸೊ ಆಲ್ ಸಾಂಗ್ಸ್ ಆರ್ ಆಮೇಲೆ ಅವರು ಲಿರಿಕಲ್ ವಿಡಿಯೋ ಮಾಡಿರುವ ಕ್ರಮ ಕೂಡ ಚೆನ್ನಾಗಿದೆ ಸಹದೇವ್ ಅಂಡ್ ರೂಪಾರಾವ್ ನಿಮ್ಮ ಎಫರ್ಟ್ ತುಂಬಾ ಇಟ್ಸ್ ವೆರಿ ಗುಡ್ ತುಂಬಾ ಚೆನ್ನಾಗಿ ವಿಡಿಯೋ ಇಟ್ಸ್ ವೆರಿ ಡಿಫ್ರೆಂಟ್ ಸೊ ಅಂಡ್ ಋತ್ವಿಕ್ ಗೆ ಇಟ್ ಇಸ್ ರಿಯಲ್ ಚಾಲೆಂಜ್ ಜೈತ್ ಕಾಯ್ ಕಾಯ್ಕಣಿ ಕಾಯ್ಕಣಿಯವ್ರಿಗಾಗಲೇ ಬಹಳ ದೊಡ್ಡ ಹೆಸರು ಅವರ ಶಾಡೋ ಇಂದ ಬರ್ಬೇಕಂದ್ರೆ ಋತ್ವಿಕ್ ಬಹಳ ಎಫರ್ಟ್ ಹಾಕ್ಬೇಕು ನೀವು ಇಟ್ಸ್ ನಾಟ್ ಈಸಿ ಜಯಂತ್ ಅವ ಜಯಂತ್ ಕಾಯ್ಕಿಣಿ ಮಗ ಅನ್ನೋಕ್ಕಿಂತ ಕಾಯ್ಕಿಣಿ ಅವರ ಅಪ್ಪ ಜಯಂತ್ ಕಾಯ್ಕಿಣಿ ಅನ್ನೋ ಲೆವೆಲ್ ನೀನು ಹೋಗಬೇಕು ಆ್ಯಂಡ್ ಅದು ನನ್ನ ಆಸೆ ಕೂಡ ಹೋಪ್ ಇಟ್ ವಿಲ್ ಹ್ಯಾಪನ್ ಸುಮ್ ಆ್ಯಂಡ್ ಇವತ್ತಿನ ದಿನ ಸಿನ್ಮಾ ಮಾಡೋದು ಏನು ಅಲ್ಲ ನಾವು ಏನೇ ಕ್ರಿಯೇಟಿವಿಟಿ ಯಾವುದೇ ಕ್ರಮದಲ್ಲೂ ತುಂಬ ಲೈಟ್ ಆಗಿ ನಾವು ಮಾತಾಡಿದ್ರು ಸಿನ್ಮಾ ಅನ್ನೋದು ಕ್ರಿಯೇಟಿವಿಟಿಯ ಜೊತೆ ಜೊತೆಗೆ ವ್ಯಾಪಾರ ಕೂಡ ಇಟ್ ಈಸ್ ಅನ್ ಇಂಡಸ್ಟ್ರಿ ಹಣ ಇನ್ವೆಸ್ಟ್ ಆಗತ್ತೆ ಅಂದಮೇಲೆ ಹಾಕಿರುವ ಹಣ ವಾಪಸ್ ಬರಲೇಬೇಕು ಯಾರು ಶೋಕಿಗೆ ಸಿನಿಮಾ ಮಾಡೋಕೆ ಆಗಲ್ಲ ಪ್ರಪಂಚದಾದ್ಯಂತ ಎಲ್ಲ ಭಾಷೆಗಳ ಸಿನಿಮಾನು ಎಲ್ಲರಿಗೂ ಇವತ್ತು ದಕ್ಕತ್ತೆ ಎಷ್ಟೊಂದು ಒ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇದೆ ಸಬ್ ಅಲ್ಲಿ ಎಲ್ಲರೂ ಎಲ್ಲ ಭಾಷೆಯ ಸಿನಿಮಾ ನೋಡ್ತಾರೆ ಒಂದೇ ಅವರ ಮಾತೃಭಾಷೆಯ ಸಿನಿಮಾ ಬಿಟ್ಟು ಕೂಡ ಬೇರೆ ಭಾಷೆ ಸಿನಿಮಾನ ನೋಡುವಾಗ ಮೇಕರಿನ ಜವಾಬ್ದಾರಿ ಬಹಳ ದೊಡ್ಡದಾಗಿರತ್ತೆ ಹೇಗೋ ಕೇರ್ಲೆಸ್ ಆಗಿ ಸಿನ್ಮಾ ಮಾಡಕ್ ಆಗಲ್ಲ ದಿನ ವರ್ಷ ಎಷ್ಟು ನಮ್ಮ ದೇಶದಲ್ಲೇ ಸಾವಿರಾರು ಸಿನ್ಮಾಗಳು ಬರ್ತಾ ಇರತ್ತೆ ಅದು ಜನಕ್ಕೆ ಇಷ್ಟ ಆಗಿ ಗೆಲ್ಲೋ ಅಂತದ್ದು ಕೆಲವೇ ಕೆಲವು ಅದರಲ್ಲಿ ಈ ಸಿನಿಮಾ ಒಂದಾಗ್ಲಿ ಅಂತ ನಾನಾದ್ರೂ ಭಾವಿಸ್ತೀನಿ ಅಂಡ್ ಈ ರೂಪಾ ಮತ್ತೆ ಸಹದೇವ್ ತುಂಬಾ ಆನೆಸ್ಟ್ ಅಟೆಂಪ್ಟ್ ಮಾಡುವ ಫಿಲ್ಮ್ ಮೇಕರ್ಸ್ ಈ ಹಿಂದೆ ರೂಪಾ ಅವರ ಗಂಟು ಮೂಟೆ ಕೂಡ ನಾನು ನೋಡಿದ್ದೆ ತುಂಬಾ ಚೆನ್ನಾಗಿ ಮಾಡಿದ್ರು ನಾನು ಕೂಡ ಆಕೆಗೆ ನಮಗಾಗಿ ಬರೀರಿ ಡಿರೆಕ್ಟ್ ಮಾಡಿದ್ದೀನಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ಆ್ಯಂಡ್ ವೆರಿ ಆನೆಸ್ಟ್ ಥಿಂಗ್ ಆಲ್ ದಿ ವೆರಿ ಬೆಸ್ಟ್ ರೂಪಾ ಸಹದೇವ್ ಆ್ಯಂಡ್ ಟು ಋತ್ವಿಕಾಯ್ಕಿಂಡ್ ಥ್ಯಾಂಕ್ ಯು